ಪ್ರಪ್ರಥಮವಾಗಿ ಬಂದಿದ್ದೇನೆ. ಬಹಳ ಖುಷಿ ಆಗುತ್ತೆ ಈ ಒಂದು ಸ್ಥಳಕ್ಕೆ ಬಂದಿದ್ದು. ಚಾಲುಕ್ಯರ ಕಾಲದಲ್ಲಿ ನಿರ್ಮಾಣಗೊಂಡಿರುವಂತಹ ಈ ಅದ್ಭುತವಾದಂತಹ ದೇವಾಲಯ ಇದು, ಪ್ರಕೃತಿ ತಾಣದಲ್ಲಿರುವಂತಹ ಹುಲಿಗೆಮ್ಮನ ಕೊಳ್ಳ. ನಮಸ್ಕಾರ ಸ್ನೇಹಿತರೆ, ನಾನು ಪರಶುರಾಮ್ ಪೇಟ್ಕರ್. ಸದ್ಯ ನಾನು ವಿಶೇಷವಾದಂಥ ಸ್ಥಳಕ್ಕೆ ಹೋಗ್ತಾ ಇದ್ದೀನಿ. ಸೊ ಇವಾಗ ನೋಡ್ತಾ ಇದ್ರಿ ಹಿಂದ್ಗಡೆ ಹೋಗೋ ದಾರಿ, ನನ್ನ ಮುಂದ್ಗಡೆ ಇರುವಂಥ ಸ್ಥಳ ಇದು ನಂದಿಕೇಶ್ವರ, ಅಂದರೆ ಬದಾಮಿಯ ಕೂಡು ರಸ್ತೆ. ಸೊ ನಾವೊಂದು ವಿಶೇಷವಾದಂಥ ಪ್ರಕೃತಿಯ ಸೊಬಗನ್ನು ತೋರಿಸ್ಲಿಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ ತಮ್ಮನ್ನು. ಅದ್ಭುತವಾದಂಥ ಸ್ಥಳ ಅದು. ಸೊ ಐತಿಹಾಸಿಕ ಸ್ಥಳ ಅದು ಯಾವುದು ಅನ್ನೋದನ್ನು ನಿಮ್ಗೆ ತೋರಿಸ್ತೀನಿ, ಬನ್ನಿ. ಹಿಂದ್ಗಡೆ ಇರುವಂಥ ಬರಹವನ್ನು ಹುಲಿಗೆಮ್ಮನ ಕೊಳ್ಳ. ಸೊ ಮಹಾದ್ವಾರ ಇದು. ಹುಲಿಗೆಮ್ಮನ ಕೊಳ್ಳಕ್ಕೆ ಹೋಗಬೇಕಾದ್ರೆ ಮಹಾದ್ವಾರ ಇದು. ಸೊ ಪ್ರಕೃತಿಯ ಸೊಬಗನ್ನು ಹೊಂದಿರುವಂಥ ಅದ್ಭುತವಾದಂಥ ಸ್ಥಳ ಹುಲಿಗೆಮ್ಮನ ಕೊಳ್ಳ. ಸೊ ಈ ಹುಲಿಗೆಮ್ಮನ ಕೊಳ್ಳ ಈ ಒಂದು ಸ್ಥಳದಿಂದ ಏನು ನಂದಿಕೇಶ್ವರ ಮತ್ತು ಬದಾಮಿ ಪಟ್ಟದಕಲ್ಲು ರಸ್ತೆ ಮಾರ್ಗದಲ್ಲಿರುವಂಥ ಅದ್ಭುತವಾದಂಥ ಸ್ಥಳ ಇದು. ಸುಮಾರು 2 ಕಿಲೋಮೀಟರ್ ದೂರದಲ್ಲಿದೆ ಈ ಒಂದು ಸ್ಥಳದಿಂದ. ಸೊ ಅದ್ಭುತವಾದ ಸ್ಥಳಕ್ಕೆ ನಾನು ತಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ.
ನಾನು ಪರಶುರಾಮ್ ಪೇಟ್ಕರ್, ಬಾಗಲಕೋಟೆ. ಸದ್ಯ ನಾನು ನಮ್ಮ ಬಾಗಲಕೋಟೆ ಜಿಲ್ಲೆ ಬದಾಮಿ ತಾಲೂಕಿನ BN ಜಾಲಹಳ್ಳಕ್ಕೆ ಬಂದಿದ್ದೇನೆ. ಸೊ BN ಜಾಲಹಳ್ಳದಲ್ಲಿ ಒಂದು ವಿಶೇಷವಾದಂತಹ ಸ್ಥಳ ಇದೆ. ಆ ಸ್ಥಳ ಒಂದು ಅದ್ಭುತವಾದಂತಹ ಪ್ರಕೃತಿ ತಾಣವಾಗಿದೆ. BN Jalahalli ಗ್ರಾಮದಲ್ಲಿರುವಂತಹ ಅದ್ಭುತವಾದಂತಹ ಪ್ರಕೃತಿ ತಾಣದಲ್ಲಿರುವಂತಹ ಹುಲಿಗೆಮ್ಮನ ಕೊಳ್ಳ. ಈ ಕೊಳ್ಳದಲ್ಲಿ ಹುಲಿಗೆಮ್ಮ ದೇವಿ, ಲಕ್ಕಮ್ಮ ದೇವಿ ಮತ್ತು ಅನೇಕ ಶಿವನ ದೇವಾಲಯಗಳಿವೆ. ಸೊ ಅದ್ಭುತವಾದಂತಹ ಪ್ರಕೃತಿ ತಾಣದಲ್ಲಿರುವಂತಹ ಈ ದೇವಾಲಯವನ್ನು ನೋಡಲಿಕ್ಕೆ ಒಂದು ಸೊಗಸು. ಅದ್ರ ಜೊತೆಗೆ ಈ ಒಂದು ಗುಡ್ಡದಲ್ಲಿ ನೋಡ್ತಾ ಇದ್ರಿ, ಇದು ಅದ್ಭುತವಾದಂತಹ ಗುಡ್ಡದ ಮೇಲಿಂದ ಈ ಒಂದು ನೀರು ಬೀಳ್ತಾ ಇರೋದು, ಹಾಲ್ಜರಿ ಅಂತ ಬೀಳ್ತಾ ಇದೆ. ಸೊ ಇದನ್ನ ನೋಡೋದೇ ಒಂದು ಸೊಗಸು. ಇಲ್ಲಿ ಸಾವಿರಾರು ಜನ ಮಳೆಗಾಲದಲ್ಲಿ ಭಕ್ತಾದಿಗಳು ಮತ್ತು ಪ್ರವಾಸಿಗರು ಬರ್ತಾ ಇರ್ತಾರೆ. ಬಹಳ ಅದ್ಭುತವಾದಂತಹ ಸ್ಥಳ ಇದು. ಈ ಪ್ರಕೃತಿಯಲ್ಲಿ ಇರುವುದೇ ಒಂದು ಸೊಗಸು. ನಾನಿವಾಗ ಬಂದಿರುವುದು ಬಹಳ ನನಗೆ ಪ್ರಪ್ರಥಮವಾಗಿ ಬಂದಿದ್ದೇನೆ. ಬಹಳ ಖುಷಿ ಆಗುತ್ತೆ ಈ ಒಂದು ಸ್ಥಳಕ್ಕೆ ಬಂದಿದ್ದು. ಸೊ ನೀವು ನೋಡ್ತಾ ಇದ್ರಿ, ಚಾಲುಕ್ಯರ ಕಾಲದಲ್ಲಿ ನಿರ್ಮಾಣಗೊಂಡಿರುವಂತಹ ಈ ಅದ್ಭುತವಾದಂತಹ ದೇವಾಲಯ ಇದು. ಸೊ ಈ ದೇವಾಲಯದಲ್ಲಿ ಅನೇಕ ಇತಿಹಾಸ ಕುರುಹುಗಳಿವೆ. ಸೊ ನೀವು ನೋಡ್ತಾ ಇದ್ರಿ ಶಿವನ ದೇವಾಲಯ. ಸೊ ಅನೇಕ ಆಗಿನ ಕಾಲದಲ್ಲಿ, ಚಾಲುಕ್ಯರ ಕಾಲದಲ್ಲಿ ನಿರ್ಮಾಣಗೊಂಡಿರುವಂತಹ ದೇವಾಲಯಗಳು ಇವು. ಶಿವನ ದೇವಾಲಯ, ಈ ಸಪ್ತ ಮಾತೃಕೆಗಳು ಅಂತ ಹೇಳ್ತಾರೆ. ಒಂದು ಹುಲಿಗೆಮ್ಮನ ಕೊಳ್ಳದ ದೇವಾಲಯದಲ್ಲಿ ಈ ಒಂದು ಸಪ್ತ ಮಾತೃಕೆಯರು ಆ ಒಂದು ಸ್ಥಳದಲ್ಲಿ ಕೆತ್ತಿಸಿದ್ದಾರೆ.
ಹನುಮಪ್ಪನ ಗುಡಿಯಾಗ
ಜೊತೆಗೆ ನಮ್ಮ ಆಂಜನೇಯ ಸ್ವಾಮಿ ದೇವರನ್ನ ಕೆತ್ತಿದ್ದಾರೆ.
ಲಿಂಗ ಐತೆ.
ಸೊ ವಿಶೇಷವಾಗಿ ನೀವು ನೋಡ್ತಾ ಇರೋದು ಗಮನಿಸಬಹುದು. ಸೊ ನಮ್ಮ ಆಂಜನೇಯ ದೇವರಿಗೆ, ಆ ಹನುಮಪ್ಪನ ದೇವರ ಕೈಯಲ್ಲಿ ಒಂದು ಲಿಂಗ ಇದೆ. ಸೊ ವಿಶೇಷವಾಗಿ ಯಾವ ದೇವಸ್ಥಾನದಲ್ಲೂ ಕೂಡ ಹನುಮಪ್ಪನ ದೇವಸ್ಥಾನದಲ್ಲಿ ಕಾಣ ಸಿಗೋದು. ಸೊ ನೀವು ನೋಡ್ತಾ ಇದ್ದೀರಿ ಅದ್ಭುತವಾದಂತ ಈ ಒಂದು ಮೂರ್ತಿ. ಸೊ ಇಲ್ಲಿ ಕೆತ್ತನೆ ಮಾಡಿದ್ದಾರೆ. ಆಂಜನೇಯ ದೇವರ ಕೈಯಲ್ಲಿ ಶಿವಲಿಂಗ ಇದೆ. ಬಹಳ ಅದ್ಭುತವಾದಂತಹ ಒಂದು ದೇವಸ್ಥಾನ, ಅದ್ಭುತವಾದಂತಹ ಚಿತ್ರ ಇದು. ನಾವು ಇದು ನಮ್ಮ ಹುಲಿಗೆಮ್ಮನ ಕೊಳ್ಳದಲ್ಲಿ ಮಾತ್ರ ನೋಡಲು ಸಿಗುತ್ತೆ ಇದು. ಸಪ್ತ ಮಾತೃಕೆಯರು ನೀವು ಈ ಒಂದು ಗುಡ್ಡದಲ್ಲಿ ಕೆತ್ತನೆ ಮಾಡಿದ್ದಾರೆ. ಬಹಳ ಅದ್ಭುತವಾದಂತ ನೀವು ನೋಡ್ತಾ ಇದ್ರಿ ಇವಾಗ. ಸೊ ವಿಘ್ನೇಶ ದೇವರು ಕೂಡ ಇಲ್ಲಿ ಕಾಣ್ತಾ ಇದ್ವಿ. ಬಹಳ ಅದ್ಭುತವಾದಂತಹ ವಿಘ್ನೇಶ. ನೀವು ದರ್ಶನ ಮಾಡ್ಲಿಕ್ಕೆ ಇಲ್ಲಿ ಒಂದು ಹುಲಿಗೆಮ್ಮನ ಕೊಳ್ಳಕ್ಕೆ ಸಾವಿರಾರು ಜನ ಭಕ್ತಾದಿಗಳು ಮತ್ತು ಪ್ರವಾಸಿಗರು ಬರ್ತಾರೆ. ಸೊ ದಿನನಿತ್ಯ ಈ ಒಂದು ದೇವಸ್ಥಾನದಲ್ಲಿ ಪೂಜಾ ಕೈಂಕರ್ಯಗಳು ನಡೀತಾ ಇರ್ತವೆ. ಬಹಳ ಖುಷಿ ಆಗುತ್ತೆ ಈ ಒಂದು ದೇವಸ್ಥಾನ ನೋಡ್ಲಿಕ್ಕೆ. ಈ ಒಂದು ದೇವಸ್ಥಾನದಲ್ಲಿ, ಈ ಒಂದು ಶಿವನ ದೇವಾಲಯದಲ್ಲಿ ಶ್ರಾವಣ ಮಾಸದಲ್ಲಿ ದಿನನಿತ್ಯ ಆ ಒಂದು ಪೂಜೆ ಪುನಸ್ಕಾರಗಳು ನಡೀತಾ ಇರ್ತವೆ. ಬಹಳ ಅದ್ಭುತವಾದಂತಹ ಭಕ್ತಾದಿಗಳು ಈ ಒಂದು ದೇವಸ್ಥಾನವನ್ನ, ಈ ಒಂದು ದೇವರನ್ನ ದರ್ಶನ ಪಡೆದು ದೇವರ ಕೃಪೆಗೆ ಪಾತ್ರರಾಗ್ತಾರೆ.
ಅವರ ಎದುರಿಗೆ ಬಸವಣ್ಣ.
ಅದ್ರ ಜೊತೆಗೆ ಇರುವ ನೋಡ್ತಾ ಇದ್ರಿ, ದೇವಸ್ಥಾನ ಎದುರುಗಡೆನೆ ಒಂದು ಬಸವಣ್ಣ, ಕಾಣ್ತಾ ಇದ್ದೀವಿ ನೀವು. ಬಹಳ ಅದ್ಭುತವಾದಂತಹ ಕಲ್ಲಿನಲ್ಲಿ ಕೆತ್ತನೆ ಮಾಡಿರುವಂತಹ ಅದ್ಭುತ ಬಸವಣ್ಣ ದೇವರು. ಈ ಒಂದು ಹುಲಿಗೆಮ್ಮನ ಕೊಳ್ಳದಲ್ಲಿ ಇರುವಂತಹ ಈ ದೇವಸ್ಥಾನವನ್ನ ನೋಡುವುದೇ ಒಂದು ಸೊಗಸು. ಭಕ್ತಾದಿಗಳು ಈ ಒಂದು ದೇವರ ದರ್ಶನವನ್ನು ಪಡೆದು ಪುನೀತರಾಗಬೇಕು. ಒಟ್ಟಾರೆಯಾಗಿ ಈ ಒಂದು ಅದ್ಭುತವಾದಂತಹ ಈ ಒಂದು ಹುಲಿಗೆಮ್ಮನ ಕೊಳ್ಳ ನೋಡುವುದೇ ಒಂದು ಸೊಗಸು. ಪ್ರಕೃತಿಯ ಮಡಿಲಲ್ಲಿರುವಂತಹ ಈ ಒಂದು ದೇವಸ್ಥಾನ ಎಲ್ಲರ ಮನಸ್ಸನ್ನ ಮುದಗೊಳಿಸುವಂತಹ ಈ ಒಂದು ಸ್ಥಳವಾಗಿದೆ. ಈ ಒಂದು ವಿಶೇಷವಾಗಿ ಈ ಒಂದು ದೇವಸ್ಥಾನದಲ್ಲಿ ನಾವು ಕಾಣಬಹುದಾಗಿದೆ ವಿಶೇಷ ಅಂತಂದ್ರೆ, ಇಲ್ಲಿ 12 ಜ್ಯೋತಿರ್ಲಿಂಗಗಳನ್ನ ಕಾಣ್ತೀವಿ ಹುಲಿಗೆಮ್ಮನ ಕೊಳದಲ್ಲಿ. ಇದು ಒಂದು ಬ್ರಿಟಿಷರ ನೆಲೆ ನಿಂತಂತ ಒಂದು ಸ್ಥಳವಾಗಿದೆ ಅಂತ ಹೇಳ್ಬೋದು. ಇತಿಹಾಸ ಕುರುಗಳು ಈ ಒಂದು ದೇವಸ್ಥಾನದಲ್ಲಿ ಇವೆ. ಸೊ ಅದ್ಭುತವಾದಂಥ ದೇವಸ್ಥಾನ. ನಾನಂತೂ ಬಂದಿದ್ದೀನಿ. ಸೊ ನೀವು ಕೂಡ ಈ ಅದ್ಭುತವಾದಂಥ ಸ್ಥಳಕ್ಕೆ ಬಂದು ಈ ದೇವಿಯ ದರ್ಶನವನ್ನು ಪಡ್ಕೊಂಡು ಪ್ರಕೃತಿಯ ಒಂದು ಸೊಬಗನ್ನ ಸವಿಬೇಕು ಅಂತ ನಾನು ಕೇಳ್ಕೊತೀನಿ. ನಮಸ್ಕಾರ.